Koratagere big breaking. ತೋವಿನಕೆರೆ ಗ್ರಾಮ ಪಂಚಾಯಿತಿ ಬಿಲ್ ಕಲೆಕ್ಟರ್ ಹಾಗೂ ಕಾರ್ಯದರ್ಶಿ ಲೋಕ ಬೆಲೆಗೆ. ಈ ಸ್ವತ್ತು ಮಾಡಿಕೊಡಲು ಎಂಟು ಸಾವಿರ ಹಣ ಬೇಡಿಕೆ. ಬಿಲ್ ಕಲೆಕ್ಟರ್ ಮಾರುತಿ ಹಾಗೂ ಕಾರ್ಯದರ್ಶಿ ಸುಮಾ ಹಣ ಪಡೆಯುವಾಗ ಲೋಕ ಬಲೆಗೆ. ತಾಲೂಕಿನ ತೋವಿನಕೆರೆ ಗ್ರಾಮ ಪಂಚಾಯಿತಿ ಈ ಸ್ವತ್ತು ಮಾಡಿಸಲು ಫಲಾನುಭವಿ ಸ್ಥಳೀಯ ವ್ಯಕ್ತಿ ಮಹಮ್ಮದ್ ಅಲಿ ಎಂಬುವರಿಂದ ಹಣ ಪಡೆಯುವ ಸಮಯದಲ್ಲಿ ಲೋಕ ಲಾಕ್. ತುಮಕೂರು ಲೋಕಾಯುಕ್ತ ವರಿಷ್ಠಾಧಿಕಾರಿ ಎವಿ ಲಕ್ಷ್ಮೀನಾರಾಯಣ ಹಾಗೂ ಡಿವೈಎಸ್ಪಿ ಡಾಕ್ಟರ್ ಸಂತೋಷ್ ಮಾರ್ಗದರ್ಶನದಲ್ಲಿ ದಾಳಿ. ದಾಳಿಯಲ್ಲಿ ಸುರೇಶ್, ರಾಜು, ಸಲೀಂ ಸೇರಿದಂತೆ ಲೋಕಾಯುಕ್ತ ಪೊಲೀಸರಿಂದ ದಾಳಿ ನಡೆಸಿದ್ದಾರೆ ಎನ್ನಲಾಗಿದೆ.